ಇವತ್ತು ಹೊಟ್ಟೆ ನೋವು ಅಂತ ಎದ್ದಿದ್ದು ಎಂಟು ಗಂಟೆ ಆಗಿತ್ತು. ಎದ್ದು ಸ್ನಾನ ಮಾಡಿ ಅಡುಗೆ ಮನೆಗೆ ಬರ್ತಾ ಇದ್ದೀನಿ ಇವಾಗ ತಾನೇ. ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವೀಡಿಯೋದಲ್ಲಿ ಫಸ್ಟು ಬೆಳಗ್ಗೆ ಹೊಟ್ಟೆ ಹಶ್ವಾಗ್ತೈತೆ, ತಿಂಡಿ ಏನಾದರೂ ಮಾಡೋಣ ಅಂದರೆ ತಿಂಡಿ ಹಣ್ಣೆಲ್ಲ ಇದೆ ತುಂಬ. ಅದಕ್ಕೆ ಇವಾಗ ಬೆಳಗ್ಗೆ ಮುಂಚೆ ನಾನು ಹಣ್ಣುಗಳನ್ನೇ ತಿನ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಎರಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಭಾಳ ಒಳ್ಳೆ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ಒಂದು ನೋಡಿ, ಬೆಂಡೆಕಾಯಿ ರಾತ್ರಿನೇ ತೊಳೆದು ಒಂದು ಬಟ್ಟೆಯಲ್ಲಿ ಸುತ್ತಿ ಇಟ್ಬಿಡ್ತೀನಿ. ನೀರೆಲ್ಲ ಚೆನ್ನಾಗಿ ಹಿಂಗ್ಕೊಂಡಿರುತ್ತೆ. ಬೆಳಗ್ಗೆ ಕಟ್ ಮಾಡಿದರೆ ಲೋಳೆ ಆಗಲ್ಲ ಜಾಸ್ತಿ ಅಂತೇಳಿ ಈ ರೀತಿ ಮಾಡ್ಕೊತೀನಿ. ಆಲ್ಮೋಸ್ಟ್ ಸೊಪ್ಪೆಲ್ಲ ನಾನು ರಾತ್ರಿನೇ ಕ್ಲೀನೆಲ್ಲ ಮಾಡಿ ತೊಳೆದು ಕೂಡ ಇಟ್ಬಿಡ್ತೀನಿ ಒಂದೊಂದು ಸಲ ಚೆನ್ನಾಗಿ. ಬೆಳಗ್ಗೆ ಬೇಗ ನನಗೆ ಟೈಮ್ ಸೇವ್ ಆಗುತ್ತೆ ಅಂತ. ಈಗ ತುಂಬ ಹೊಟ್ಟೆ ನೋವಿತ್ತು, ಹಂಗಾಗಿ ಎದ್ದೆ ನಾನು ನಾಲ್ಕು ಗಂಟೆಗೆ. ಆದರೆ ಮತ್ತೆ ಹೋಗಿ ಮಲ್ಕೊಂಬಿಟ್ಟೆ ಹೊಟ್ಟೆ ನೋವಿತ್ತು ಅಂತ. ಈಗ ಎದ್ದು ಮತ್ತೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಏನೂ ಮಾಡಲ್ಲ, ಹಂಗಾಗಿ ಬಂದೆ ಒಳಗಡೆ. ಫಸ್ಟು ಹೊಟ್ಟೆಗೆ ಏನಾದರೂ ತಿನ್ನೋಣ ಅಂಥೇಳಿ. ಅದಕ್ಕೆ ಇವತ್ತು ಕೂಡ ಹಣ್ಣೇ ಇದೆ, ಅದನ್ನೇ ತಿನ್ಕೊತೀನಿ, ಬೇರೆ ಏನೂ ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಿಬಿಡ್ತೀನಿ. ಇವತ್ತು ಹನ್ನೆರಡು ಒಂದು ಗಂಟೆ ಅಷ್ಟರಲ್ಲೇ ಊಟ ಮಾಡ್ಕೊಂಬಿಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ನಾನಿಲ್ಲಿ ನಿನ್ನೆ ದಾಳಿಂಬೆ ಹಣ್ಣು ಬಿಡಿಸಿಟ್ಟಿದ್ನಲ್ವ, ಅದೇ ದಾಳಿಂಬೆ ಹಣ್ಣು ಇತ್ತು, ಇನ್ನೂ ಜಾಸ್ತಿನೇ ಇತ್ತು, ಹಾಗಾಗಿ ದಾಳಿಂಬೆ ಹಣ್ಣು ತೊಗೊತಾ ಇದ್ದೀನಿ. ಇವತ್ತು ಮೂರು ಥರದ ಹಣ್ಣು ತೊಗೊತಾ ಇದ್ದೀನಿ. ಒಂದು ಬಾಳೆಹಣ್ಣು, ಮತ್ತು ಒಂದು ಸೇಬು, ಮತ್ತು ದಾಳಿಂಬೆ. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ನಾನು ಬೆಳಗ್ಗೆ ನೀರನ್ನು ಕೂಡ ಕುಡ್ದಿದ್ದೆ. ನಾಲ್ಕು ಗಂಟೆಯಲ್ಲಿ ಎದ್ದಾಗಲೂ ಎರಡು ಗ್ಲಾಸ್ ನೀರು ಕುಡ್ದಿದ್ದೆ, ಅದಾದಮೇಲೆ ಒಂದು ಗ್ಲಾಸ್ ನೀರು ಕುಡ್ದಿದ್ದೀನಿ. ಇದು ನನ್ನ ಬೆಳಗ್ಗಿನ ಹೆಲ್ತಿ ಬ್ರೇಕ್ಫಾಸ್ಟ್ ಆಗಿತ್ತು. ಮಧ್ಯಾಹ್ನದ ಲಂಚ್ಗೆ ನಾನಿಲ್ಲಿ ಭಾಳ ಒಳ್ಳೆ ರೆಸಿಪಿನ ಮಾಡ್ಕೊತಾ ಇದ್ದೀನಿ. ಒಂದು ಬೆಂಡೆಕಾಯಿ ಗ್ರೇವಿ. ಇದಂತೂ ತುಂಬಾ ರಿಕ್ವೆಸ್ಟ್ ಇತ್ತು, ನನ್ನ ಸ್ನೇಹಿತರೆಲ್ಲ ಕೇಳ್ತಾಯಿದ್ರು. ಹಾಗಾಗಿ ಇದನ್ನು ಇವಾಗ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ನಾನು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ ಬೆಂಡೆಕಾಯಿ ಹುರಿಲಿಕ್ಕೆ. ಫಸ್ಟು ಬೆಂಡೆಕಾಯಿನ ಹುರಿದು ಸೈಡಲ್ಲಿ ಎತ್ತಿಟ್ಕೊತೀನಿ. ಮತ್ತು ಇಲ್ಲಿ ಸಬ್ಸಿಗೆ ಸೊಪ್ಪು ಹೆಸರು ಬೇಳೆ ಹಾಕಿ ಒಂದು ಪಲ್ಯ ಮಾಡ್ತೀನಿ. ಅದು ಕೂಡ ನನ್ನ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಅದನ್ನು ಇವತ್ತು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ನಾನು ಅದರಲ್ಲೇನು ಬೇರೆ ಏನೂ ಮಾಡೋದಿಲ್ಲ, ಬೋಂಡ ಬಜ್ಜಿ ಬೋಂಡ ಇದೆಲ್ಲ ಏನೂ ಮಾಡಲ್ಲಲ್ಲ, ಹಂಗಾಗಿ ಅದು ವೇಸ್ಟ್ ಆಗುತ್ತೆ ಅಂತೇಳಿ ಅದನ್ನು ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಹುರಿದು ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಆ ಬಾಣಲಿಗೆ ನೀರು ಹಾಕಿಟ್ಟೆ, ಅದನ್ನೇ ತೊಳೆದು ಬೆಂಡೆಕಾಯಿ ಗ್ರೇವಿ ಮಾಡೋದಕ್ಕೆ ಉಪಯೋಗಿಸೋಣ ಅಂತ. ಇನ್ನೊಂದು ಬಾಣಲಿ ಇಟ್ಕೊಂಡು ನಾನು ಸೊಪ್ಪಿನ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸಬ್ಸಿಗೆ ಸೊಪ್ಪು ಕಟ್ ಮಾಡಿರೋದು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ. ಕರ್ಬೇವಿನ ಸೊಪ್ಪನ್ನು ಕೂಡ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊತೀನಿ. ಇದು ನೋಡಿ ಎರಡು ಇಡಿ ಆಗುವಷ್ಟು ಹೆಸ್ರು ಬೇಳೆನ ತೊಗೊಂಡಿದ್ದೆ. ಚೆನ್ನಾಗಿ ನೆನೆಸಿಟ್ಟಿದ್ದೆ ಒಂದು ಗಂಟೆಗಳ ಕಾಲ, ಚೆನ್ನಾಗಿ ನೆಂದಿತ್ತು. ಎಣ್ಣೆ ಕಾದ ತಕ್ಷಣ ನಾನು ಸಾಸಿವೆನ ಹಾಕಿದೆ. ಸಾಸಿವೆ ಆದಮೇಲೆ ಸಿಡಿದ ಮೇಲೆ ಬೆಳ್ಳುಳ್ಳಿನ ಹಾಕಿ ಬೆಳ್ಳುಳ್ಳಿ ಚೆನ್ನಾಗಿ ಒಂಬಣ್ಣ ಬರೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಸೊಪ್ಪು ಯಾವುದೇ ಆಗಲಿ ಸ್ವಲ್ಪ ಬೆಳ್ಳುಳ್ಳಿನ ಬಳಸಿ, ಅದಾದಮೇಲೆ ಈರುಳ್ಳಿ ಕಟ್ ಮಾಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಅದನ್ನೆಲ್ಲ ಹುರಿದು ಅರಿಶಿನದ ಪುಡಿನ ಹಾಕಿ ಆಮೇಲೆ ನೆನೆಸಿಟ್ಟಿರುವಂಥ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತೊಳೆದು ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಸಬ್ಸಿಗೆ ಸೊಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಒಲೆ ಮೇಲೆ ಇಟ್ಬಿಟ್ರೆ ಇದು ಚೆನ್ನಾಗಿ ಅದಾಗದೇ ಬೇಯ್ಕೊಳ್ಳುತ್ತೆ. ಇದಕ್ಕೇನು ಅಷ್ಟೊಂದು ಕೆಲಸ ಅಂತ ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೋಬೇಕು, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ನಡೆಯುತ್ತೆ. ನಾನು ಇದನ್ನು ಹಿಂದಿನ ಒಲೆ ಮೇಲೆ ಇಟ್ಬಿಟ್ಟು ಈ ಕಡೆ ಬೆಂಡೆಕಾಯಿ ಗ್ರೇವಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಬೆಂಡೆಕಾಯಿ ಗ್ರೇವಿ ತುಂಬ ಜನ ಇಷ್ಟಪಡ್ತಾರೆ ನನ್ನ ಹತ್ರ. ಆಮೇಲೆ ನಾನು ನಾರ್ತ್ ಇಂಡಿಯನ್ ಲೋ ಜನಕ್ಕೂ ಕೂಡ ಊಟ ಕೊಡ್ತೀನಿ. ಅದರಲ್ಲೂ ಕೆಲವು ಜನಕ್ಕೆ ಈ ಥರ ಬೆಂಡೆಕಾಯಿ ಗ್ರೇವಿನ ಕಳಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ. ಏನಿಲ್ಲ, ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡೆ ಬಾಣಲಿಗೆ. ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ನಾನಿಲ್ಲಿ ಎರಡು ಈರುಳ್ಳಿ ಬಳಸ್ತಾ ಇದ್ದೀನಿ ಈ ಗ್ರೇವಿಗೆ. ಒಂದು ಮಸಾಲೆ ರುಬ್ಕೊಳ್ಳುವಾಗ ಹಾಕ್ಕೊಳ್ಳೋಕ್ಕೆ, ಇನ್ನೊಂದು ಆಮೇಲೆ ಒಗ್ಗರಣೆಗೆ ಹಾಕೋದಕ್ಕೆ ಅಂತ. ಅದಾದಮೇಲೆ ಎರಡು ಸ್ಮಾಲ್ ಸೈಜ್ ಟೊಮೆಟೊ ಎರಡು ತೊಗೊಂಡಿದ್ದೀನಿ ನಾನು. ಈ ಗ್ರೇವಿ ಬಂದು ಸುಮಾರು ಐದು ಜನಕ್ಕೆ ಆಗೋಷ್ಟನ್ನು ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಮನೆಗೆ ಕಳಿಸ್ಬೇಕಿದ್ದನ್ನು, ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮಸಾಲೆ ಪೌಡ್ರುಗಳನ್ನು ಹಾಕ್ತಾಯಿದ್ದೀನಿ. ಅರಿಶಿನದ ಪುಡಿ, ಆಮೇಲೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಇದಿಷ್ಟನ್ನು ಹಾಕಿ ಈ ಮಸಾಲೆ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು. ಅದಾದ ನಂತರ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಒಂದು ತಟ್ಟೆಯಲ್ಲಿ ಆರಕ್ಕೆ ಇಟ್ಬಿಡ್ತೀನಿ. ಯಾಕೆಂದರೆ ಟೈಮ್ ಆಗೋಗುತ್ತೆ, ಊಟಕ್ಕೆ ಟೈಮ್ ಆಗುತ್ತೆ ಅಂತೇಳಿ ನಾನು ಒಂದು ತಟ್ಟೆಗೆ ಹಾಕಿ ಆರಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ತಣ್ಣಗಾದಮೇಲೆ ರುಬ್ಕೊಂಡ್ರೆ ಆಯಿತು ಅಂತ. ಇದೇ ಬಾಣಲೀಲಿ ನಾನೀಗ ನೋಡಿ ಈ ಥರ ಮಸಾಲೆ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ, ಎಷ್ಟು ಚೆನ್ನಾಗಿರುತ್ತೆ ಈ ಮಸಾಲೆ ಹಾಕಿ ಬೆಂಡೆಕಾಯಿ ಗ್ರೇವಿನ ಮಾಡಿದರೆ. ಇದೇ ಬಾಣಲಿನ ಇಟ್ಕೊತಾ ಇದ್ದೀನಿ ನಾನು ತೊಳೆದು. ಮತ್ತೆ ಎರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸುಮಾರು ನಾಲ್ಕು ಚಮಚ ಆಗುವಷ್ಟು ಎಣ್ಣೆನ ಬಳಸ್ತಾ ಇದ್ದೀನಿ, ಐದು ಜನಕ್ಕಲ್ವ ಅದಕ್ಕೋಸ್ಕರ. ಎಣ್ಣೆ ಕಾದ ತಕ್ಷಣ ನಾನು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ. ಕರ್ಬೇವಿನ ಸೊಪ್ಪನ್ನು ಕೂಡ ನಾನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ಹಂಗಾದರೆ ಊಟದಲ್ಲಿ ತೆಗೆದಿಡಲ್ಲ, ಸುಮ್ಮನೆ ತಿಂತಾರೆ, ಅದು ಅಷ್ಟೊಂದು ಗೊತ್ತೇ ಆಗಲ್ಲ ಅಂಥೇಳಿ ನಾನು ಈ ಥರ ಮಾಡ್ತೀನಿ.
ಈರುಳ್ಳಿ ಚೆನ್ನಾಗಿ ಬಾಡಿದ ನಂತರ ಈ ಬೆಂಡೆಕಾಯಿ ಹುರಿದಿರೋಂಥ ಬೆಂಡೆಕಾಯಿ ಏನಿತ್ತು ಇದನ್ನು ಕೂಡ ಸೇರಿಸ್ಕೊಂಡು ಇದೇ ಒಂದು ಈರುಳ್ಳಿಲಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಅಷ್ಟೇ, ಜಾಸ್ತಿ ಬೇಡ, ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದಾದಮೇಲೆ ರುಬ್ಬಿದಂಥ ಮಸಾಲೆ ಏನಿತ್ತು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೆ ನಾನು. ಅದಾದಮೇಲೆ ಮಿಕ್ಸಿ ಜಾರ್ಗೆ ನೀರು ಹಾಕಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಹುಣಸೆ ಹಣ್ಣಿನ ರಸ ಮಾತ್ರ ಒಂದೇ ಒಂದು ಚಮಚ ಆಗುವಷ್ಟು ಹಾಕಿದ್ದೀನಿ. ನೋಡಿ ಹಾಕ್ಕೊಳ್ಳಿ ಹುಣಸೆ ಹಣ್ಣಿನ ರಸನ. ಇದಂತೂ ಈ ಗ್ರೇವಿ ಇದೆಯಲ್ಲ, ಅನ್ನ, ಮುದ್ದೆ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ದೋಸೆ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅಲ್ಲಿ ಚೆನ್ನಾಗಿ ಕುದೀಲಿ ಅಂತ ಹಿಂದೆ ಒಲೆಯಲ್ಲಿ ಇಟ್ಬಿಟ್ಟು ಮತ್ತು ಇಲ್ಲಿ ಸೊಪ್ಪಿನ ಪಲ್ಯ ಏನಿತ್ತು ಇದನ್ನು ನಾನು ಮುಂದ್ಗಡೆ ಒಲೆಯಲ್ಲಿಟ್ಟು ಸ್ವಲ್ಪ ತೆಂಗಿನಕಾಯಿನ ಹಾಕಿ ಇದನ್ನು ಚೆನ್ನಾಗಿ ಹದವಾಗಿ ಬೆಂದಿತ್ತು ಸರಿ ಅಂತೇಳಿ ಇದಕ್ಕೆ ತೆಂಗಿನಕಾಯಿ ಹಾಕಿ ಇಳಿಸ್ಬಿಟ್ಟೆ ಅಷ್ಟೇ. ಇನ್ನು ಬೆಂಡೆಕಾಯಿ ಗ್ರೇವಿ ಕೂಡ ಚೆನ್ನಾಗಿ ಕುದ್ದಿತ್ತು, ಇವಾಗ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಸೊಪ್ಪಿನ ಪಲ್ಯ ನೆನೆ ಹಾಕಿರಬೇಕು ಹೆಸರು ಬೇಳೆನ ಅಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ಈ ಬೆಂಡೆಕಾಯಿ ಗ್ರೇವಿನ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದು ಸಲ ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಭಾಳ ಸುಲಭ ಇದು. ನನಗೆ ಮಾಮೂಲಿಯಾಗಿ ಕೆಂಪಕ್ಕಿ ಅನ್ನ, ಒಂದು ಮೊಟ್ಟೆ ಮತ್ತು ಸಬ್ಸಿಗೆ ಸೊಪ್ಪಿನ ಪಲ್ಯ, ಅದಾದಮೇಲೆ ಈ ಬೆಂಡೆಕಾಯಿ ಗ್ರೇವಿ ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೆ, ಯಾಕೆಂದರೆ ನನ್ನ ಫ್ರೆಂಡ್ ಮನೇಲಿ ಚಪಾತಿಗೆ ಉಪಯೋಗ ಮಾಡ್ತೀವಿ ಅಂತ ಹೇಳಿದರು, ಹಂಗಾಗಿ ಇಷ್ಟು ಗಟ್ಟಿಯಾಗಿ ಮಾಡಿಕೊಂಡೆ. ನೀವು ಬೇಕಂದರೆ ತೆಳುವಾಗಿ ಗಟ್ಟಿಯಾಗಿ ನಿಮಗೆ ಬೇಕಾದ ಕನ್ಸಿಸ್ಟೆನ್ಸಿ ಇಟ್ಕೊಂಡು ಈ ಗ್ರೇವಿನ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫುಡ್ಡು. ನನಗಂತೂ ಇದು ಮಧ್ಯಾಹ್ನದ ಲಂಚ್ ಈ ರೀತಿಯಾಗಿತ್ತು. ಸಂಜೆ ನಾಲ್ಕು ಗಂಟೆಗೆ ನಾನು ಇವತ್ತು ಕೂಡ ಬ್ಲ್ಯಾಕ್ ಕಾಫಿನೇ ಕುಡ್ ಕುಡಿಯೋಣ ಅಂತೇಳಿ ಒಂದು ಅರ್ಧ ಚಮಚ ಆಗುವಷ್ಟು ಬೆಲ್ಲ ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಕಾಫಿ ಪುಡಿ ನೆನ್ನೆ ಸ್ವಲ್ಪ ಕುಡಿತಾ ಕುಡಿತಾ ನನಗೆ ಕಹಿ ಅನ್ನಿಸ್ತು, ಸ್ಟಾರ್ಟಿಂಗ್ ಚೆನ್ನಾಗಿ ಅನ್ನಿಸ್ತು, ಆಮೇಲೆ ಸ್ವಲ್ಪ ಕಹಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬಿಸಿ ನೀರು ಅಷ್ಟೇ. ಇಷ್ಟು ಹಾಕಿದ್ರೆ ನನ್ನ ಕಾಫಿ ರೆಡಿ ಆಯಿತು. ಯಾವುದೇ ರೀತಿ ಹಾಲು ಹಾಕಲ್ಲ, ಏನಿಲ್ಲ. ನಾನು ಈ ಥರ ಕಾಫಿ ಮಾಡ್ಕೊತೀನಿ. ನನಗೆ ಕಾಫಿ ಅಂದರೆ ಫಿಲ್ಟ್ರ್ ಕಾಫಿ ತುಂಬ ಇಷ್ಟ ಆಗುತ್ತೆ, ಆದರೆ ಕುಡಿಯೋಂಗಿಲ್ಲ, ಯಾವಾಗಲೂ ಒಂದು ಟೈಮ್ ಪರವಾಗಿಲ್ಲ. ರಾತ್ರಿ ಡಿನ್ನರ್ಗಂತೂ ಸೂಪರಾಗಿರೋವಂಥ ಡಿನ್ನರ್ ಇದು ಇವತ್ತು. ಈರುಳ್ಳಿ, ಸೌತೆಕಾಯಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಸಣ್ಣದು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ರೋಸ್ಟೆಡ್ ಚೆನ್ನಾಗಿ ಬರುತ್ತಲ್ವ, ಈ ಕಡಲೆಕಾಳನ್ನ ಹುರಿದಿರ್ತಾರಲ್ವ, ಅದು ಸಿಪ್ಪೆ ತೆಗೆದು ನಾನು ಸೇರಿಸ್ಕೊತಾ ಇದ್ದೀನಿ. ಒಂದು ಇಡೀ ಆಗುವಷ್ಟು, ಒಂದು ಇಡೀ ಆಗುವಷ್ಟು ಹುರಿದಂಥ ಕಡಲೆ ಬೀಜ. ಇದಕ್ಕೆ ನಾನು ಒಂದು ಇಡೀ ಆಗುವಷ್ಟು ದಾಳಿಂಬಿನ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲೆ, ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಹಿಂಡ್ಕೊಂಡು ಇದನ್ನು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ರಾತ್ರಿ ಡಿನ್ನರಾಗಿ ತಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ.
ನೋಡಿ, ನಾನು ಇಷ್ಟು ಪ್ರಮಾಣದಲ್ಲಿ ನನಗೆ ರಾತ್ರಿ ಊಟನ ತೊಗೊತಾ ಇದ್ದೀನಿ. ಸುಮಾರು ಆರೂವರೆ ಏಳು ಗಂಟೆ ಅಷ್ಟರಲ್ಲಿ ನಾನು ಡಿನ್ನರ್ನ ಮುಗಿಸ್ಕೊಂಬಿಡ್ತೀನಿ. ಅದಾದಮೇಲೆ ನನಗೇನು ಹೊಟ್ಟೆ ಹಶ್ವಾಗಲ್ಲ. ಮಲಗುವಾಗ ಒಂದು ಲೋಟ ಬಿಸಿನೀರು ಕುಡಿದು ಮಲಗ್ತೀನಿ. ಇದಾಗಿರುತ್ತೆ ನನ್ನ ಇಡೀ ದಿನದ ಡಯಟ್ ಮೀಲ್. ಈ ವಿಡಿಯೋ ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you so much.